ಮಾತೆರೆಗ್ಲ ಎಂ ಎಸ್ ಸಿ ಸ್ಕ್ವೇರ್ ಚಾನಲ್ಗ್ ಸ್ವಾಗತ. ನಿಕಲೆಗ್ ಯಾನಿನಿ ಚೆನ್ನೆಮಣೆತ ಕತೆ ಪನೊಂದುಲ್ಲೆ. ಈ ಕತೆನ್ ಮಾತೆರಡಲ ಶೇರ್ ಮಲ್ತೊನ್ಲೆ. ನಮಸ್ತೆ ಮಾತೆರೇಲ. ಇನಿ ನಮ್ಮ ತುಳು ಕತೆ Chennemane. Chennemane ಒಂಜಿ ತುಳುನಾಡದ ಗೊಬ್ಬು. ಲೂಡೋ ನಿಂಚ ನಮ್ಮ ನಾಲ್ ಜನ ಕುಲ್ದು ಗೊಬ್ಬುವನ ಉಂದೆನ್ಲ ರಡ್ಡ್ ಜನ ಒಟ್ಟುಗು ಕುಲ್ದು ಗೊಬ್ಬುವೆರು. ಉಂದೆಟ್ ಒಂಜಿ ಕಡೆ ಏಳು ಗುಂಡಿ, ನನೊಂಜಿ ಕಡೆಟ್ ಏಳು ಗುಂಡಿ ಉಪ್ಪುಂಡು. ಒಟ್ಟು ಪದಿನಾಲು ಗುಂಡಿ. ಬರಿ ಬರಿಟ್ ರಡ್ಡ್ ಕಡೆಟ್ಲ ಗೆಂದಿನ ಚೆನ್ನೆಕಾಯಿನ ಪಾಡರೆ ರಡ್ಡ್ ಮಲ್ಲ ಗುಂಡಿ ಉಂಡು. ಉಂದು ಎಂಚ ಗೊಬ್ಬುನು ಪಂದ್ ಯಾನೊಂಜಿ ಎಲ್ಯ ಡ್ರಾಯಿಂಗ್ ಮಲ್ತ್ ಐಟ್ ತೋಜಾದ್ ಪನ್ಪೆ. ಮುಲ್ಪ ಎದುರು ಬದುರು ಕುಲ್ದು Chennemane ಗೊಬ್ಬನಗ ಮಾತಾ ಗುಂಡಿಡ್ಲ ನಾಲ್ ನಾಲ್ ಚೆನ್ನೆಕಾಯಿ ಪಾಡ್ದುಪ್ಪುಂಡು. ದುಂಬು ಚೆನ್ನೆ ಗೊಬ್ಬರಿಗ್ ಪೊಂಗರೆದ ಮರತ ಕಾಯಿನ್ ಗಲಸೊಂದಿತ್ತೆರ್. ಇತ್ತೆ ಪೊಂಗರೆದ ಮರ ಕಮ್ಮಿ ಆತಿನಸ್ರಾದ್ ಗುರ್ಗುಂಜಿ ಆವಡ್ ಪುಲ್ಕಟ್ಟೆ ಆವಡ್ ಇಂಚಿತ್ತಿನ ಕಾಯಿಲೆನ್ ಗಲಸೊಂದು ಗೊಬ್ಬುವೆರ್. ಒಂಜಿ ಗುಂಡಿದ ನಾಲ್ ಚೆನ್ನೆಕಾಯಿನ್ ಐತ ದುಂಬು ಕೊನೊದು ನನ ನಾಲ್ ಗುಂಡಿಗ್ ಕ್ರಮೋಟು ಪಾಡುದು ಆದ್ ಬೊಕ್ಕ ಐನನೇ ಗುಂಡಿದ ನಾಲ್ ಕಾಯಿನ್ ಗೆತ್ತುದು ಅವೆನ್ಲ ಐತ ದುಂಬುದ ನಾಲ್ ಗುಂಡಿಗ್ ಕ್ರಮೋಟು ಪಾಡೊಂದು ಪೋಪಿನಿ. ಇಂಚ ಗೊಬ್ಬೊಂದು ಪೋವನಗ ನಮ ಪಾಡಿನ ಕಾಯಿಲು ಮುಗಿಂಡ ಐತ ದುಂಬುದ ಗುಂಡಿ ಖಾಲಿ ಇತ್ತುಂಡ ಮಿನಿ ಅವೆನ್ ಪೂಜಿದ್ ಐತ ದುಂಬುದ ಗುಂಡಿದ ಕಾಯಿ ಪೂರ ಗೊಬ್ಬಿನಕಲೆಗ್ ಸೇರುಂಡು. ಇಂಚ ತಿಕಿನ ಕಾಯಿ ಅಕಲ ಬರೀಟಿತ್ತಿನ ಮಲ್ಲ ಗುಂಡಿಗ್ ಜಮಾ ಮಲ್ಪುವೆರು. ಇಂಚೆನೆ ಎದುರು ಮರ್ಗಿಲ್ದಕಲು ಗೊಬ್ಬುವೆರು. ಇಂಚೆನೆ ಗೊಬ್ಬೊಂದುಪ್ಪನಗ ಯಾನ್ದಾದ ಪಂಡೆ ಒಂಜಿ ಗುಂಡಿ ಖಾಲಿ ಇತ್ತಂಡ ಅವೆನ್ ಪೂಜಿದ್ ನನೊಂಜಿ ಗುಂಡಿದೇನ ಅಕಲೆಗ್ ತಿಕ್ಕೊಂಡು ಪಂಡೆ. ಅವ್ವೇ ರಡ್ಡ್ ಗುಂಡಿ ಮಿನಿ ಖಾಲಿ ಇತ್ತಂಡ ಎರೇಗ್ಲ ದಾಲ ತಿಕ್ಕುಜಿ. ಅಂಚ ನನೊರಿಯಗ್ ಗೊಬ್ಬರೆ ಅವಕಾಶ ತಿಕ್ಕುಂಡು. ಏಳು ಗುಂಡಿಲ ಎರನ ಖಾಲಿ ಆಪುಂಡ ಅಕುಲು ಸೋಪುವೆರು. ಏರ್ಂಡ ಮಸ್ತ್ ಚೆನ್ನೆಕಾಯಿ ಉಪ್ಪುಂಡ ಅಕುಲು ಗೆಂದುವೆರು. ಉಂದು ಒಂತೆ ಚದುರಂಗ ಗೊಬ್ಬುನೇನು ನೆನಪುಗು ಬರ್ಪಿಲೆಕ್ಕ ಮಲ್ಪುನ ಗೊಬ್ಬು. ಉಂದು ಜನಪದ ಗೊಬ್ಬು ಪಂದ್ ತುಳುನಾಡುಡು ಒಂಜಿ ಜನಪ್ರಿಯವಾಯಿನ ಗೊಬ್ಬಾತುಂಡು. ಅವು ಅತ್ತಂದೆ ಆಫ್ರಿಕಾದ ಫಿಲಿಪೈನ್ಸ್ ಮುಟ್ಟ ಈ ಗೊಬ್ಬು ಏಷ್ಯಾ ಖಂಡೊಡ್ಲ ಜನಪ್ರಿಯವಾತುಂಡು. ಉಂದು ಕರಾವಳಿ ಪ್ರದೇಶದ ಉಲಗೊಬ್ಬು ಪಂದುಲ ನಮ ಪನ್ಪ.
ಚೆನ್ನೆ ಪನ್ಪಿನ ಒಂಜಿ ವಿಶಿಷ್ಟವಾಯಿನ ಶಬ್ದ. ಕನ್ನಡೊಡು ಚೆನ್ನೆ ಪಂಡಂಡ ಸುಂದರ ಮನೋಹರ ಪಂಡದು ಅರ್ಥ ಉಂಡು. ಚೆನ್ನೆ ಗೊಬ್ಬುನ ಮನೆನ್ ಮರತ ಪಲಾಯಿಡ್ ಮಲ್ಪುವೆರ್. ದಪ್ಪದ ಪೆಲತ ಇಜಿಂಡ ಸಾಗುವಾನಿ ಮರತ ತುಂಡುಡು Chennemane ತಯಾರು ಮಲ್ಪುವೆರ್. ಮರತ ಪಲಾಯಿನ್ ಒಂಜಿ ಫೀಟ್ ಉದ್ದ ಅರ್ಧ ಫೀಟ್ ಅಗಲ ತುಂಡು ಮಲ್ತುದು ಅರ್ಧ ಫೀಟ್ ಎತ್ತರದ ಕಾರು ದೀದ್ ಚೆನ್ನೆಮನೆನ್ ತಯಾರು ಮಲ್ಪುವೆರ್. ಚೆನ್ನೆಮನೆತ ಗೊಬ್ಬುಡು ಕೆಲವು ನಂಬಿಕೆಲು ಉಲ್ಲ. ಉಂದೆನ್ ಆಟಿ ತಿಂಗೊಲುಡು ಗೊಬ್ಬುನ ಕ್ರಮ. ದಾಯೆ ಪಂಡ ಆಟಿ ತಿಂಗೊಲುಡು ಕೀರು ಕಟುದು ಬರ್ಪಿನ ಬರ್ಸ ಇಲ್ಲಾರ್ದು ಪಿದಯಿ ಪೋವಂದಿನ ಪೊರ್ತು. ಆ ಪೊರ್ತುಗು ಚೆನ್ನೆ ಗೊಬ್ಬುದು ಕಾಲ ಕಲೆಯೊಂದಿತ್ತೆರು ದುಂಬುದಕುಲು. ಬೊಕ್ಕ ಅಷ್ಟೆಮಿದಾನಿ ರಾತ್ರೆ ನಮ ತಾರಾಯಿ ದರ್ತುದು ಚಂದ್ರನ್ ತೂದು ಪೇರಡ್ಡೆ ತಿನ್ಪಿನ ಕ್ರಮ ಉಂಡು. ಅದ ಮುಟ್ಟ ಕುಲ್ಲುನಕುಲು ದಾದಾಂಡಲ ಸಮಯ ಕರಿಯರೆಗ್ ಗೊಬ್ಬೊಂದಿತ್ತೆರು, ಕತೆ ಕೇನೊಂದುಲ ಇತ್ತೆರು. ಈ ಗೊಬ್ಬುನು ಗೊಬ್ಬುನ ಕ್ರಮಲ ದುಂಬುಡಿಂಚಿ ನಡತೊಂದು ಬೈದಂಡು. ಆಟಿ ಮುಗಿನೆಕ್ಕೆ Chennemane ಅಟ್ಟ ಸೇರೊಂದಿತ್ತಂಡು. ದಕ್ಷಿಣ ಕನ್ನಡ ಬೊಕ ಉಡುಪಿಡು ಈ ಗೊಬ್ಬು ಇತ್ತೆಲ ಉಂಡು. ಬೇತೆ ಒಲ್ಪಲ ಇತ್ತಂಡ ಗೊತ್ತಿತ್ತಿನಕುಲು ಕಮೆಂಟೆಡ್ ಪನ್ಲೆ. ಸಿರಿನ ಪಾರ್ದನೊಡು ಒಂಜಿ ಭಾಗವಾಯಿನ ಅಬ್ಬಗ ದಾರಗನ ಪಾರ್ದನೊಡು ಚೆನ್ನೆದ ಗೊಬ್ಬುದ ಮಾಹಿತಿ ಉಂಡು. ಇತ್ತೆದ ಕಾಲೊಡು ಬರ್ಸ ಬರ್ಪಿನಲ ಕಮ್ಮಿ. ಅಂಚಾದ್ ಬೋಡಾಪಿನಾತ್ ಬೇಲೆ ಉಪ್ಪುನಸ್ರಾದ್ Chennemane ಅಟ್ಟೊಡೆ ಉಂಡು. ಚೆನ್ನೆಮನೆನ್ ಮೆಗ್ದಿ ಪಲ್ದಿ ಗೊಬ್ಬರೆ ಬಲ್ಲಿ ಪಂದ್ ಪನ್ಪೆರ್. ದೇಗ್ ಪಂಡುದು ಯಾನೊಂಜಿ ದುಂಬು ವಿಡಿಯೋ ಮಲ್ತ್ ಪಾಡ್ದೆ. ಆ ವಿಡಿಯೋದ ಲಿಂಕ್ನು ಡಿಸ್ಕ್ರಿಪ್ಷನ್ ಡ್ಲ ಕೊರ್ಪೆ. ಅಂಚೆನೆ ನಮ್ಮ ಚಾನಲ್ಡ್ ತುಳು ಕತೆ ಪನ್ಪಿನ ಪ್ಲೇ ಲಿಸ್ಟ್ಲ ಉಂಡು. ಅವೆನ್ಲ ಎಂಡ್ ಸ್ಕ್ರೀನ್ಡ್ ಪಾಡುವೆ. ಅವೆನ್ನ ಒಂಜಿ ಸಲ ಪೋದು ಕೇನ್ಲೆ. ಅಪಗ Chennemane ಮೆಗ್ದಿ ಪಲ್ದಿ ಗೊಬ್ಬರೆ ಬಲ್ಲಿ ಪಂದ್ ದೇಗ್ ಪನ್ಪಿನಿ ಪಂದ್ ಗೊತ್ತಾಪುಂಡು. ಚೆನ್ನೆಮನೆತ ಬಗ್ಗೆ ಎಂಕ್ ಗೊತ್ತಿತ್ತಿನ ಮಟ್ಟಿಗ್ ಒಂಜಿ ವಿವರೊಡು ಯಾನ್ ಈ ವಿಡಿಯೋಡು ಪನಿಯೆ. ದಾಲ ತಪ್ಪಾದಿತ್ತಂಡ ಮಾಪು ಮಲ್ತದು ವಿಡಿಯೋ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ದು ಅಂಚೆನೆ ನಿಕಲ ಅನಿಸಿಕೆನ್ ಕಮೆಂಟೆಡ್ ಪನ್ಲೆ. ಸಬ್ಸ್ಕ್ರೈಬ್ ಮಲ್ತದು ಈ ವಿಡಿಯೋನು ಆಯ್ನಾತ್ ಜನಕ್ ಶೇರ್ ಮಲ್ಪುಲೆ. ನಮ್ಮ ತುಳುನಾಡುದ ಗೊಬ್ಬುದ ಬಗ್ಗೆ ಮಾತಾ ಜನಕುಲೆಗ್ಲ ತೆರಿಯೊಡು ಅತೆ. ನನೊಂಜಿ ತುಳು ಕತೆಟ್ ಬರ್ಪಿ ಬುಧವಾರ ತಿಕ್ಕುವೆ. ಎಲ್ಲದ ದಿನೊಟು ನಮ್ಮ ಭಗವದ್ಗೀತೆ ಏಳನೇ ಅಧ್ಯಾಯ ಕನ್ನಡೊಡು ಪ್ರಸಾರ ಮಲ್ತೊಂದುಲ್ಲೆ. ಅವೆನ್ಲ ವರ ಪೋದು ಕೇನ್ಲೆ. ಮಾತೆರೆಗ್ಲ ಎನ್ನ ಮೋಕೆದ ಸೊಲ್ಮೆಲು.